All right, talk of the town Tata Motors. 2020ರಲ್ಲಿ 75 ರೂಪಾಯಿ ಹತ್ತತ್ರ ನಡೀತಾ ಇದ್ದಂತಹ ಶೇರಿನ ಬೆಲೆ ಜುಲೈ 2024 ಅನ್ನೋ ಅಷ್ಟೊತ್ತಿಗೆ ಮೋರ್ ದ್ಯಾನ್ 1200 ರುಪೀಸ್ಗೆ ರೀಚ್ ಆಗುತ್ತೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂತ ಅಂದರೆ, ಜುಲೈ ಆದ ಮೇಲೆ ಇಲ್ಲಿವರೆಗೂ ನಾವು ನೋಡ್ತೀವಿ ಅಂತಂದರೆ ಮೋರ್ ದ್ಯಾನ್ 30%ನಷ್ಟು ಶೇರ್ನ ಬೆಲೆಯಲ್ಲಿ ಕುಸಿತ ಕಂಡಿರುತ್ತೆ. ಸುಮಾರು ಇನ್ವೆಸ್ಟರ್ಸ್ಗಳು ವರಿಯಾಗಿದ್ದಾರೆ. ತುಂಬ ದೊಡ್ಡ ಕಂಪನಿ ಈ ರೀತಿಯಾದಂಥ ಕುಸಿತ ಏನಕ್ಕೆ ಕಾಣ್ತಾ ಇದೆ ಅಂತಕ್ಕಂಥ ಕ್ವಶನ್ಸ್ಗಳು ಸುಮಾರು ಜನಕ್ಕೆ ಕಾಡ್ತಾ ಇದೆ. ಇದೇ ವಿಷಯವನ್ನು ಇವತ್ತಿನ ವಿಡಿಯೋ ಮೂಲಕ ನಾವು ಡಿಕೋಡ್ ಮಾಡೋಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಆಫ್ ಆಲ್, ಇನ್ವೆಸ್ಟರ್ ನೀವು ಆಗಿದ್ದೀರಾ ಆಲ್ರೆಡಿ ಅಂತಂದರೆ ಹೋಲ್ಡ್ ಮಾಡಬೇಕಾ ಬೇಡವಾ, ಇನ್ವೆಸ್ಟ್ ಮಾಡಬೇಕಾ ಬೇಡವಾ, ಇದು ಆಪರ್ಚುನಿಟಿನ ಅಥವಾ ಇನ್ನೂ ಬೀಳ್ಬೋದಾ, ರಿಸ್ಕ್ ಇದೆಯಾ? ಹಾಗೆ ಫಂಡಮೆಂಟಲಿ ಟೆಕ್ನಿಕಲಿ ನೋಡ್ತೀವಿ ಅಂತಂದರೆ ಇವತ್ತಿನ ಮಟ್ಟಿಗೆ ಟಾಟಾ ಮೋಟರ್ಸ್ ಶೇರ್ ಎಲ್ಲಿ ನಿಂತ್ಕೊಳ್ತಾ ಇದೆ ವಿತ್ their ಕಾಂಪಿಟೇಟರ್ಸ್ಗಳಿಗೆ ಕಂಪೇರ್ ಮಾಡಿ ನೋಡ್ತೀವಿ ಅಂತಂದರೆ ಸಖತ್ ಇಂಟ್ರೆಸ್ಟಿಂಗ್ ಹಾಗೆ ಡೀಟೇಲ್ಡ್ ಮಾಹಿತಿಯನ್ನು ಈ ವಿಡಿಯೋ ಮೂಲಕ ಶೇರ್ ಮಾಡೋಕೆ ಹೋಗ್ತಾ ಇದ್ದೀನಿ. ಎಂಡ್ವರೆಗೂ ನೋಡಿ, ಕಂಪ್ಲೀಟ್ ಮಾಹಿತಿ ನಿಮಗೆ ಅರ್ಥ ಆಗಬೇಕು ಅಂದರೆ. ಫಸ್ಟ್ ಆಫ್ ಆಲ್, ಜಾಸ್ತಿ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಟಾಟಾ ಮೋಟರ್ಸಿನ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಟಾಟಾ ಗ್ರೂಪ್ಗೆ ಸಂಬಂಧಪಟ್ಟಿರ್ತಕ್ಕಂತಹ ಕಂಪನಿ ಇವತ್ತಿನ ಮಟ್ಟಿಗೆ ಮೂರು ಮೇಜರ್ ಸೆಗ್ಮೆಂಟ್ಸ್ಗಳಲ್ಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆಯಿಂದ ಮೇನ್ ಆಗಿ ನೋಡ್ತೀವಿ ಅಂತಂದರೆ ಜಾಗ್ವರ್ ಆ್ಯಂಡ್ ಲ್ಯಾಂಡ್ ರೋವರ್, ನಿಮ್ಗೆ ಗೊತ್ತಿರ್ತಕ್ಕಂಥ ಬ್ರ್ಯಾಂಡ್ಸ್ಗಳು. ಟಾಟಾ ಮೋಟರ್ಸ್ ಇದನ್ನು ಅಕ್ವೈರ್ ಮಾಡ್ಕೊಳ್ಳುತ್ತೆ, UK brands. ಇವತ್ತಿನ ಕಾಲಕ್ಕೆ 70%ನಷ್ಟು ಟಾಟಾ ಮೋಟರ್ಸ್ಗೆ ಬರ್ತಾ ಇರ್ತಕ್ಕಂಥ ಬಿಸ್ನೆಸ್ ಇಲ್ಲಿಂದ ಬರ್ತಾ ಇರ್ತಕ್ಕಂಥದ್ದು. ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು, ಲಾಸ್ಟಲ್ಲಿ ನಾನು ಮಾತಾಡ್ತೀನಿ ಇದ್ರ ಬಗ್ಗೆ. ಆ್ಯಂಡ್ ನೆಕ್ಸ್ಟ್ ಬರ್ತಕ್ಕಂತಹ ಎರಡು ಬಿಸ್ನೆಸ್ ಸೆಗ್ಮೆಂಟ್ಗಳೇನಿದೆಯೋ, ಪ್ಯಾಸೆಂಜರ್ ವೆಹಿಕಲ್ಸ್ಗಳು, ಎಸ್ಪೆಷಲಿ 2020-21 ಆದ ಮೇಲೆ ನಾರ್ಮಲ್ ಪ್ಯಾಸೆಂಜರ್ ವೆಹಿಕಲ್ಸ್ಗಳು, ನೆಕ್ಸಾನು, ಪಂಚು ಈ ರೀತಿಯಾದಂಥ ವೆಹಿಕಲ್ಸ್ಗಳಲ್ಲಿ ಜಾಸ್ತಿ ಒಂದು ಸೇಲ್ಸ್ಗಳು ಕಂಡು ಬರ್ತಾ ಇತ್ತು. ಹಾಗೆ ಮಾರುತಿ ಸುಜುಕಿ, ಹ್ಯುಂಡೈ ಅಂತ ಕಂಪನೀಸ್ಗಳಿಗೆ ಟಕ್ಕರ್ ಕೊಡ್ತಕ್ಕಂಥ ಒಂದು ಪರಿಸ್ಥಿತಿಗೆ ಟಾಟಾ ಮೋಟರ್ಸ್ ರೀಚ್ ಆಗುತ್ತೆ ವೆರಿ ರೀಸೆಂಟ್ ದಿನಗಳಲ್ಲಿ. ಇದು ಪ್ಯಾಸೆಂಜರ್ ವೆಹಿಕಲ್ಸ್ಗಳ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ ಇವತ್ತಿನ ಮಟ್ಟಿಗೆ ಎಂಟೈರ್ ಬಿಸ್ನೆಸ್ ಅಲ್ಲಿ ಅರೌಂಡ್ 12%ನಷ್ಟು ಇವ್ರಿಗೆ ಬರ್ತಾ ಇರತಕ್ಕಂಥ ಬಿಸ್ನೆಸ್ ಪ್ಯಾಸೆಂಜರ್ ವೆಹಿಕಲ್ಸ್ಗಳಿಂದ ಬರ್ತಾ ಇದೆ. ಇನ್ನ ಲಾಸ್ಟ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ಬೋದು, ಕಮರ್ಷಿಯಲ್ ವೆಹಿಕಲ್ಸ್ಗಳು ಅರೌಂಡ್ 17%ನಷ್ಟು ಭಾಗ ಇದೆ ಇವತ್ತು. ಅಂದ್ರೆ ಎಂಟೈರ್ ಬಿಸ್ನೆಸ್ಸಿನ ಪ್ರಕಾರ ಅಷ್ಟು ಒಂದು ಬಿಸ್ನೆಸ್ ಇವರಿಗೆ ಇಲ್ಲಿಂದ ಬರ್ತಾ ಇರತಕ್ಕಂಥದ್ದು. ಮೆಜಾರಿಟಿ ಆಫ್ the business ಇವತ್ತಿನ ಕಾಲಕ್ಕೆ ಟಾಟಾ ಮೋಟರ್ಸ್ ಡಿಪೆಂಡ್ ಆಗಿರತಕ್ಕಂಥದ್ದು JLR ಅಥವಾ ಜಾಗ್ವರ್ ಅಂಡ್ ಲ್ಯಾಂಡ್ ರೋವರ್ ಬಿಸ್ನೆಸ್ಸಿನ ಮೇಲೆ. JLR ಸೆಗ್ಮೆಂಟಿಂದಾನೇ ಮೆಜಾರಿಟಿ ಅವ್ರದ್ದು ಡಿಪೆಂಡೆನ್ಸಿ ಇವತ್ತಿನ ಮಟ್ಟಿಗೆ ಇರತಕ್ಕಂಥದ್ದು. ಒಂದು ಮೇಜರ್ ರಿಸ್ಕ್ ಅನ್ನ ಕಂಪನಿ ಮೇಲೆ ತಂದುಕೊಡುತ್ತೆ. ಒಂಚೂರು ಹೆಚ್ಚು ಕಡಿಮೆ ಆದ್ರೂ ಕೂಡ ಗ್ಲೋಬಲ್ ಲೆವೆಲಲ್ಲಿ ಆಗ್ತಕ್ಕಂಥ ಜಿಯೋ ಪೊಲಿಟಿಕಲ್ ಇಶ್ಯೂಸ್ ಇರ್ಬೋದು ಅಥವಾ ಅಲ್ಲೇನೋ ಒಂದು ಪಾಲಿಸೀಸ್ಗಳು ಚೇಂಜ್ ಮಾಡಿದ್ರು, ಇಮಿಡಿಯೇಟ್ ಇಂಪ್ಯಾಕ್ಟ್ ಇವರ ಬಿಸ್ನೆಸ್ಗೆ ಆಗುತ್ತೆ. ಆ್ಯಂಡ್ JLR ವೆಹಿಕಲ್ಸ್ಗಳಲ್ಲಿ ಆಗಿರ್ತಕ್ಕಂತಹ ಸೇಲಿನ ಕುಸಿತ ಏನಿದೆಯೋ very recently quarter by quarter comparison ಅಲ್ಲಿ one of the major reasons ಅಂತ ಹೇಳ್ಬೋದು. ಇನ್ವೆಸ್ಟರ್ಸ್ಗಳ ಎಕ್ಸ್ಪೆಕ್ಟೇಷನ್ಸ್ಗಳೇನಿದೆಯೋ ಟಾಟಾ ಮೋಟರ್ಸ್ ಮೇಲೆ ಕಡಿಮೆ ಆಗಿದೆ ತುಂಬ ರೀಸೆಂಟ್ ದಿನಗಳಲ್ಲಿ, ಎಸ್ಪೆಷಲಿ ಲಾಸ್ಟ್ ಕ್ವಾರ್ಟರಿಂದ ನೋಡ್ತೀವಿ ಅಂತಂದ್ರೆ. ಆ್ಯಂಡ್ ಅಗೇನ್ ಪ್ಯಾಸೆಂಜರ್ ವೆಹಿಕಲ್ಸ್ಗಳಲ್ಲಿ ಭಾರತದಲ್ಲಿ 12%ನಷ್ಟು ಮಾತ್ರ ಇವತ್ತಿನ ಮಟ್ಟಿಗೆ ಇವರು ಬಿಸ್ನೆಸ್ ಬರ್ತಾ ಇರತಕ್ಕಂಥದ್ದು. ಈ ಸೆಗ್ಮೆಂಟಲ್ಲಿ ಮೇನ್ಲಿ ಇವರಿಗೆ ಕಾಂಟ್ರಿಬ್ಯೂಟ್ ಆಗ್ತಾ ಇರತಕ್ಕಂಥದ್ದು ಎಲೆಕ್ಟ್ರಿಕ್ ವೆಹಿಕಲ್ಸ್ಗಳಿಂದ. Because electric vehicle ಸ್ಟಾರ್ಟಿಂಗಿಂದ ಟಾಟಾ ಮೋಟರ್ಸ್ ಎಂಟ್ರಿ ಕೊಡ್ತು. ಆ ಒಂದು ವಿಷಯವಾಗಿ ನೋಡ್ತೀವಿ ಅಂತಂದ್ರೆ EVs ಅಲ್ಲಿ ತುಂಬ ಒಂದು ಡಾಮಿನೆನ್ಸ್ ಇತ್ತು. ಬಟ್ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾತಾಡ್ತಕ್ಕಂಥ ಅವಶ್ಯಕತೆ ಇದೆ. ಕೆಲವೊಂದಿಷ್ಟು ಚೇಂಜ್ ಪಾಯಿಂಟ್ಸ್ಗಳು ಇಲ್ಲೂ ಕೂಡ ಆಗಿರುತ್ತೆ. ಇದನ್ನ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ಇನ್ವೆಸ್ಟರ್ ಸೈಕಾಲಜಿನ ಅರ್ಥ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೇಸಿಕಲಿ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ಗಳು, FIIಸ್ಗಳಿರ್ಬೋದು, DISಗಳಿರ್ಬೋದು, ತುಂಬ ಒಂದು ಅನಲೈಸ್ ಮಾಡಿ ರಿಸರ್ಚ್ ಮಾಡಿ ಡಿಸಿಷನ್ಸ್ಗಳನ್ನ ತಗೊಳ್ತಿರ್ತಾರೆ. ಇವರು ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇರಬಹುದು ಅಂತಕ್ಕಂತಹ ಅಥವಾ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ಟ್ರ್ಯಾಕನ್ನ ಈಸಿಯಾಗಿ ಮಾಡ್ಬೋದು ಯೂನಿವೆಸ್ಟ್ ಅಂತಕ್ಕಂತಹ ಪ್ಲಾಟ್ಫಾರ್ಮ್ನ ಯೂಸ್ ಮಾಡೋದ್ರ ಮೂಲಕ. ಇವರಲ್ಲಿ ಬರ್ತಕ್ಕಂಥ ಶಾರ್ಕ್ ಪೋರ್ಟ್ಫೋಲಿಯೋಸ್ಗಳ ಮೂಲಕ ರಾಕೇಶ್ ಜುಂಜುನ್ವಾಲಾ ಇರ್ಬೋದು, ರಾಧಾಕಿಶನ್ ದಮಾನಿ ಅವರು ಎಲ್ಲಿ ಸಿಗ್ನಿಫಿಕೆಂಟ್ ಡಿಸಿಷನ್ಸ್ಗಳನ್ನ ತಗೊಂಡು ಮಾರ್ಕೆಟ್ಸಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೀವು ಗಮನಿಸ್ಬೋದು. ಹಾಗೆ FIIಸ್ಗಳ ಇನ್ವೆಸ್ಟ್ಮೆಂಟ್ಸ್ ಎಲ್ಲೆಲ್ಲಿ ಆಗ್ತಾ ಇದೆ ಇವತ್ತಿನ ಮಟ್ಟಿಗೆ, ಎಲ್ಲಿ ಲಿಕ್ವಿಡಿಟಿ ಅವ್ರದ್ದು ಹೋಗ್ತಾ ಇದೆ, ಅಮೌಂಟ್ ಎಲ್ಲಿಗೆ ಹೋಗ್ತಾ ಇದೆ ಅನ್ನೋದನ್ನು ಕೂಡ ನೀವು ಅನಲೈಸ್ ಮಾಡಬಹುದು. ಇದಷ್ಟೇ ಅಲ್ಲ, ಮ್ಯೂಚುವಲ್ ಫಂಡ್ಸ್ಗಳು, ಇನ್ಸ್ಟಿಟ್ಯೂಷನಲ್ ಹೋಲ್ಡಿಂಗ್ಸ್ಗಳು, ಈ ಮೇಜರ್ ಇನ್ಸ್ಟಿಟ್ಯೂಷನ್ಸ್ಗಳೇನಿರುತ್ತೆ ಇಂಡಿಯಾದಲ್ಲಿ, ಅವ್ರು ಎಲ್ಲಿ ಹೋಲ್ಡ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ನೀವು ಅನಲೈಸ್ ಮಾಡ್ಬೋದು ಈ ಒಂದು ಪ್ಲಾಟ್ಫಾರ್ಮಿನ ಮೂಲಕ. ಇದಷ್ಟೇ ಅಲ್ಲದೆ ಸ್ಟಾಕ್ಸ್ಗಳನ್ನು ಡಿಫ್ರೆಂಟ್ ಫಿಲ್ಟರ್ಸ್ಗಳನ್ನ ಮೂಲಕ ಅಥವಾ ಸ್ಕ್ರೀನರ್ಸ್ಗಳ ಮೂಲಕ, ಟೂಲ್ಸ್ಗಳನ್ನ ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನೀವು ಈಸಿಯಾಗಿ ಸ್ಕ್ರೀನ್ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ತುಂಬ ರೀತಿಯಾದಂಥ ಸ್ಕ್ರೀನರ್ಸ್ಗಳು ಅವೈಲೇಬಲ್ ಇದೆ. ಹಾಗೆ ಕೆಲವೊಂದಿಷ್ಟು ಪ್ರೀಮಿಯಂ ಫೀಚರ್ಸ್ಗಳನ್ನು ಫ್ರೀಯಾಗಿ ನೀವು ಎಕ್ಸೆಸ್ ಮಾಡ್ಬೋದು ನೆಕ್ಸ್ಟ್ 7 ಡೇಸ್ ಒಳಗಡೆಗೆ. ಇನ್ ಕೇಸ್ ನೀವು ಆಸಕ್ತಿ ಇದೆ ಅಂತಂದರೆ ಚೆಕ್ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ ಇದೆ. And very importantly 5 free trade ಐಡಿಯಾಸ್ಗಳು ಕೂಡ ನಿಮಗೆ ಇದ್ರ ಜೊತೆಗೆ ಸಿಗ್ತಾ ಇದೆ. ಇವರ ಟೀಮಿಂದ ಕೊಡ್ತಕ್ಕಂತಹ ರಿಸರ್ಚ್ ಐಡಿಯಾಸ್ಗಳೇನಿದೆಯೋ ಇದರ ರಿಲೇಟೆಡ್ ಪ್ರೈಸಿಂಗ್ನ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಆಸಕ್ತಿ ಇದೆ ಅಂತಂದರೆ 80%ವರೆಗೂ ಡಿಸ್ಕೌಂಟ್ ಸದ್ಯದ ಮಟ್ಟಿಗೆ ನಡೀತಾ ಇದೆ. ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಆಮೇಲೆ ನೀವು ಚೆಕ್ ಮಾಡ್ಬೋದು. ನೀವು ಇಲ್ಲಿ ಗಮನಿಸ್ಬೋದು, ರೀಸೆಂಟ್ ಡೇಟಾ ಪ್ರಕಾರನೇ ನಾವು ನೋಡ್ತೀವಿ ಅಂತ ಅಂದರೆ, ನವೆಂಬರ್ 2024 ಡೇಟಾ ಪ್ರಕಾರ ನೋಡ್ತೀವಿ ಅಂತಂದರೆ, ಟಾಟಾ ಮೋಟರ್ಸ್ EV ಮ್ಯಾನುಫ್ಯಾಕ್ಚರಲ್ಲಿ ನೋಡ್ತೀವಿ ಅಂತಂದರೆ 4196 ಯೂನಿಟ್ಸ್ಗಳನ್ನು ಸೆಲ್ ಮಾಡಿರ್ತಾರೆ. ಅಕ್ಟೋಬರ್ ಟು ನವೆಂಬರ್ ಡಿಕ್ಲೈನ್ ಆಗ್ತಾ ಇದೆ ಅಥವಾ ಕಡಿಮೆ ಆಗ್ತಾ ಇದೆ ಸೇಲ್ಸ್ಗಳು. ಸೊ ನೀವಿಲ್ಲಿ ಗಮನಿಸ್ಬೋದು, ಜನವರಿ ಲಾಸ್ಟ್ ವರ್ಷದಿಂದ ನೋಡ್ತೀವಿ ಅಂತಂದರೆ 5700, 5000, 7000 ಈ ರೀತಿಯಾಗಿ ಕನ್ಸಿಸ್ಟೆಂಟ್ಲಿ 5000 ರೇಂಜಲ್ಲಿದ್ದಂತಹ ನಂಬರ್ ಇವಾಗ ಮತ್ತೆ 6,500 ಯೂನಿಟ್ಸಿಂದ ಮತ್ತೆ ಕಡಿಮೆ ಆಗಿರ್ತಕ್ಕಂಥದ್ದು ಕನ್ಸರ್ನಿಂಗ್ ಪಾಯಿಂಟ್ ಆಗುತ್ತೆ. ಕ್ವಾರ್ಟರ್ ಬೈ ಕ್ವಾರ್ಟರ್ ಸೇಲ್ಸ್ಗಳು ಕಡಿಮೆ ಆಗ್ತಾ ಇದೆ. ಎಲ್ಲಿ ಅಪ್ಪ ಈ ಒಂದು ಸೇಲ್ ಜನರೇಟ್ ಆಗ್ತಿದೆ, ಈ ಇಲ್ಲಿ ಯಾವ ಒಂದು ಕಂಪನಿ ಮಾರ್ಕೆಟ್ ಶೇರ್ನ ತಗೊಳ್ತಾ ಇದೆ ಅಂತಂದರೆ ಗಮನಿಸ್ಬೋದು, 1200 ವೆಹಿಕಲ್ಸ್ಗಳನ್ನ ಸೆಲ್ ಮಾಡ್ತಾ ಇದ್ದಕ್ಕಂತಹ MG motors India ಇವತ್ತಿನ ಮಟ್ಟಿಗೆ 3100. MG motor India ಇರ್ಬೋದು, ಮಹೀಂದ್ರ ಆ್ಯಂಡ್ ಮಹೀಂದ್ರ, BYD, ಸುಮಾರು ಕಾಂಪಿಟೇಟರ್ಸ್ಗಳು ಇದರಲ್ಲಿ ಎಂಟ್ರಿ ಆಗ್ತಾ ಇದ್ದಾರೆ. ಸ್ಲೋ ಆಗಿ ಸ್ಲೋ ಆಗಿ ತನ್ನ ಮಾರ್ಕೆಟ್ ಶೇರನ್ನು ಟಾಟಾ ಮೋಟರ್ಸ್ ಕಡಿಮೆ ಮಾಡ್ಕೊಳ್ತಾ ಇದೆ EV ಸೆಗ್ಮೆಂಟಲ್ಲಿ. ಆ್ಯಂಡ್ ಕಮರ್ಷಿಯಲ್ ವೆಹಿಕಲ್ಸ್ಗಳಲ್ಲೂ ಅಷ್ಟೇ leading market player Tata Motors ಇವತ್ತಿನ ಮಟ್ಟಿಗೆ 38.74%ನಷ್ಟು ಮಾರ್ಕೆಟ್ ಶೇರ್ನ ಟಾಟಾ ಮೋಟರ್ಸ್ ಹೊಂದಿರುತ್ತೆ ಈ ಎಂಟೈರ್ ಸೆಗ್ಮೆಂಟಲ್ಲಿ. ಇದಷ್ಟೇ ಅಲ್ಲ, ಎಂಟೈರ್ ಆಸ್ ಅನ್ ಇಂಡಸ್ಟ್ರಿನೇ ನೋಡ್ತೀವಿ ಅಂತಂದರೆ ಬರೀ ಟಾಟಾ ಮೋಟರ್ಸ್ ಅಷ್ಟೇ ಅಲ್ಲ, ಟಾಟಾ ಮೋಟರ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಆಟೋಮೊಬೈಲ್ ಕಂಪನೀಸ್ಗಳಲ್ಲೂ ಕೂಡ ಸೇಲ್ಸ್ ಕಡಿಮೆ ಆಗಿರುತ್ತೆ. ರೀಸೆಂಟ್ ದಿನಗಳಲ್ಲಿ 9%ನಷ್ಟು ಡ್ರಾಪ್ ಆಗಿದೆ ಕಂಪ್ಯಾರಿಟಿವ್ಲಿ ನಾವು ನೋಡ್ತೀವಿ ಅಂತಂದರೆ. ಸೊ ಇದು ಕೂಡ ಕನ್ಸರ್ನಿಂಗ್ ಪಾಯಿಂಟ್ ಆಗುತ್ತೆ. ಇದು ಎಲ್ಲ ಬ್ರಾಡರ್ ಇಂಡಸ್ಟ್ರಿ ಲೆವೆಲಲ್ಲಿ ಆಗ್ತಾ ಇರ್ತಕ್ಕಂಥದ್ದು. There are so many reasons, because inflation ಜಾಸ್ತಿ ಆಗ್ತಾ ಇದೆ, ಅಂದರೆ ಬೆಲೆಗಳು ಏರಿಕೆಗಳು ಜಾಸ್ತಿ ಆಗ್ತಾ ಇದೆ, ಜನಕ್ಕೆ ಸ್ಯಾಲ್ರಿ ಕಡಿಮೆ ಆಗ್ತಾ ಇದೆ, ಇಂಟ್ರೆಸ್ಟ್ ರೇಟ್ಸ್ಗಳು ಹೈ ಆಗಿದೆ. ಸೊ ಹಾಗಾಗಿ ಸಾಲ ತೊಗೊಂಡು ಜನಗಳು ಜಾಸ್ತಿ ಈ ರೀತಿಯಾದಂಥ ಒಂದು ಎಕ್ಸ್ಪೆಂಡಿಚರ್ಸ್ಗಳು ಮಾಡ್ತಿಲ್ಲ. ವೆಹಿಕಲ್ಸ್ಗಳು ರೆಡಿ ಮಾಡಿರೋದು ಆ್ಯಸ್ ಎಕ್ಸ್ಪೆಕ್ಟೆಡ್ ಸೇಲ್ಸ್ ಏನು ಆಗಬೇಕಿತ್ತು ಈ ಒಂದು ಫೆಸ್ಟಿವ್ ಸೀಸನ್ಸ್ಗಳಲ್ಲಿ ಅದು ಆಗಿಲ್ಲ. ಸುಮಾರು ಕನ್ಸರ್ನ್ ಪಾಯಿಂಟ್ಸ್ಗಳಿದೆ. ಆ ಒಂದು ಕನ್ಸರ್ನ್ ಪಾಯಿಂಟ್ಸ್ಗಳ ಜೊತೆ ಕಂಪನಿಯ ಇಂಡಿವಿಜುವಲ್ ಪರ್ಫಾರ್ಮೆನ್ಸ್ ಬೇಸಿಸಲ್ಲೂ ಕೂಡ ಇನ್ವೆಸ್ಟರ್ಸ್ಗಳ ಓವರ್ ಆಲ್ ಎಕ್ಸ್ಪೆಕ್ಟೇಷನ್ಸ್ಗಳು ಕಡಿಮೆ ಆಗಿರೋದು ಈಸಿಯಾಗಿ ನಾವಿಲ್ಲಿ ಗಮನಿಸಬಹುದು. ಇವಾಗ ಕಂಪನಿಯ ಫಂಡಮೆಂಟಲ್ ರೇಷಿಯೋಸ್ಗಳು ಅಂತ ಹೇಳ್ತಾರೆ. ಬೇಸಿಕಲಿ ಫೈನಾನ್ಷಿಯಲ್ಸ್ಗಳಿರ್ಬೋದು, ಸಾಲ ಇರ್ಬೋದು, ಈ ವಿಚಾರಗಳನ್ನು ಇವರ ಕಾಂಪಿಟೇಟರ್ಸ್ಗಳ ಜೊತೆ ಕ್ವಿಕ್ ಆಗಿ ಒಂದ್ಸತಿ ಕಂಪೇರ್ ಮಾಡೋಣ. ಎಲ್ಲವನ್ನೂ ಸೇರಿ ಒಂದಕ್ಕೊಂದು ಲಿಂಕ್ ಇರುತ್ತೆ. ಲಾಸ್ಟಲ್ಲಿ ನಾನು ಸಮರಿಯನ್ನು ಕೊಡ್ತೀನಿ ಯಾವ ರೀತಿಯಂಥ ಎಫೆಕ್ಟಿವ್ ಡಿಸಿಷನ್ಸ್ಗಳನ್ನ ಇವತ್ತಿನ ಮಟ್ಟಿಗೆ ತಗೊಳ್ಬೋದು ಅಂತ. ಟಾಟಾ ಮೋಟರ್ಸ್, ಮಹೀಂದ್ರ ಆ್ಯಂಡ್ ಮಹೀಂದ್ರ, ಮಾರುತಿ ಸುಜುಕಿ, Hyundai India. ನಾಲ್ಕು ಮೇಜರ್ ಕಂಪನೀಸ್ಗಳು, ಮೇಜರ್ ಮ್ಯಾನುಫ್ಯಾಕ್ಚರರ್ಸ್ಗಳು ಭಾರತದಲ್ಲಿ ಅಂತ ಅಂದರೆ, ಮಾರ್ಕೆಟ್ ಕ್ಯಾಪ್ ಅಂದರೆ ಓವರ್ ಆಲ್ ಕಂಪನಿಯ ಸೈಜಿನ ಪ್ರಕಾರ ನೋಡ್ತೀವಿ ಅಂತಂದರೆ, ಟಾಟಾ ಮೋಟರ್ಸ್ ಇವತ್ತಿನ ಮಟ್ಟಿಗೆ 2,88,894 ಕೋಟಿಗಳಷ್ಟು ಮಾರ್ಕೆಟ್ ಕ್ಯಾಪನ್ನು ಹೊಂದಿರುತ್ತೆ. ಅಷ್ಟು ವ್ಯಾಲ್ಯೂ ಇರುತ್ತೆ ಕಂಪನಿದು. ಓವರ್ ಆಲ್ ಆಗಿ ನೋಡ್ತೀವಿ ಅಂತಂದರೆ, ರೀಸೆಂಟ್ ಒಂದು ಗ್ರೋತಿನ ಪ್ರಕಾರ ಮಹೀಂದ್ರ ಆ್ಯಂಡ್ ಮಹೀಂದ್ರ ಟಾಪ್ ಪೊಸಿಷನ್ ಇರುತ್ತೆ. ನೆಕ್ಸ್ಟ್ ಬರ್ತಕ್ಕಂಥದ್ದು PE ratio. PE ratio ಕಡಿಮೆ ಇದ್ದಷ್ಟು ಒಳ್ಳೆಯದು. ಎಂಟೈರ್ ಕಂಪನಿಯ ಪ್ರಕಾರ ನೋಡ್ತೀವಿ ಅಂತಂದರೆ, ನಾಲ್ಕು ಮೂರು ಕಂಪನಿಗೆ ಕಂಪೇರ್ ಮಾಡಿದ್ರೆ PE ratio around 9.2 Tata Motors ಅಲ್ಲಿ ಕಡಿಮೆ ಇದೆ. PE ratio ಕಡಿಮೆ ಇದೆ ಅಂತಂದ್ರೆ ಬೈ ಮಾಡ್ಬಿಡ್ಬೋದಲ್ವಾ ಸರ್, ವ್ಯಾಲ್ಯೂಯೇಷನ್ಸ್ಗಳು ತುಂಬ ಚೆನ್ನಾಗಿದೆ ಅಂತ ನೀವು ಅನ್ಕೊಳ್ಬೋದು. There is a trick behind it. So basically PE ratio ಕಡಿಮೆ ಇದೆ ಅಂತಂದ್ರೆ ಏನರ್ಥ? ಅರ್ನಿಂಗ್ಸ್ಗಳು ಜಾಸ್ತಿ ಆಗಿದೆ. ಅರ್ನಿಂಗ್ಸ್ ಎಲ್ಲಿಂದ ಬಂದಿರುತ್ತೆ ಕಂಪನಿಗೆ ಅನ್ನೋದು ಬಹಳ ಮುಖ್ಯ. This is a key point. ಗಮನಿಸ್ತಾ ಇರ್ಬೋದು, ಟಾಟಾ ಮೋಟರ್ screener.in use ಮಾಡ್ತಾ ಇದ್ದೀನಿ. ಫ್ರೀಯಾಗಿ ಯೂಸ್ ಮಾಡ್ಬೋದು ಈ ಒಂದು ವೆಬ್ಸೈಟ್ನ ನೀವು. ಇದರಲ್ಲಿ Quarterly results, quarter by quarter, 3 ತಿಂಗಳಿಗೊಂದ್ಸತಿ announce ಆಗೋ ರಿಸಲ್ಟ್ಸ್ಗಳನ್ನ ನಾವು ನೋಡ್ತೀವಿ ಅಂತಂದರೆ, ನೆಟ್ ಪ್ರಾಫಿಟ್ ಗಮನಿಸ್ತಾ ಇರ್ಬೋದು, ರೈಟ್? ನೆಟ್ ಪ್ರಾಫಿಟ್ ಅಂತ ಏನು ಸೆಗ್ಮೆಂಟ್ ಕಾಣಿಸ್ತಾ ಇದೆ ನೋಡಿ ಇಲ್ಲಿ. ಇದರಲ್ಲಿ ಆಲ್ಮೋಸ್ಟ್ 2022ವರೆಗೂ ನೆಗೆಟಿವಲ್ಲೇ ಇದ್ದಂಥದ್ದು. ಅಂದರೆ ಪ್ರಾಫಿಟಬಲ್ ಇರಲಿಲ್ಲ ಕಂಪನಿ. 2022 ಆದಮೇಲೆ 3,000, 5,000 ಕೋಟಿ ಈ ರೀತಿಯಾಗಿ ಕ್ವಾರ್ಟರ್ ಬೈ ಕ್ವಾರ್ಟರ್ ಪ್ರಾಫಿಟ್ಸ್ಗಳನ್ನ ಜನರೇಟ್ ಮಾಡೋಕ್ಕೆ ಸ್ಟಾರ್ಟ್ ಆಯಿತು. But there is an interesting point. All of a sudden 17,529 ಕೋಟಿಗಳಷ್ಟು net ಪ್ರಾಫಿಟನ್ನು ಒಂದೇ ಕ್ವಾರ್ಟರಲ್ಲಿ ಕಂಪನಿ ಗಳಿಸುತ್ತೆ. ಸೊ ಇದು ನೋಡಿದ ತಕ್ಷಣ ಓ, ಸಿಕ್ಕಾಪಟ್ಟೆ ದುಡ್ಡು ಬಂದ್ಬಿಟ್ಟಿದೆ ಅಂತ ನಿಮ್ಗೆ ಅನಿಸ್ಬೋದು. But there is a trick. Basically ಇದರಲ್ಲಿ ಅರೌಂಡ್ 9,000, 10,000 ಕ್ರೋರ್ಸ್ನಷ್ಟು. ಇದರಲ್ಲಿ ಓನ್ಲಿ 7,000 ಮಾತ್ರ ಲೆಕ್ಕ ಹಿಡಿಬೇಕು ನಾವು, because ಮಿಕ್ಕಿರೋ ಅಮೌಂಟ್ ಎಲ್ಲ ಇವರಿಗೆ ಬಂದಿರತಕ್ಕಂಥದ್ದು ಟ್ಯಾಕ್ಸ್ ಬೆನಿಫಿಟ್ ಇಂದ ಬಂದಿರತಕ್ಕಂಥದ್ದು. ಇಲ್ಲಿ ಮೇಲ್ಗಡೆಗೆ ಗಮನಿಸ್ತಾ ಇರ್ಬೋದು ನೀವು, ಟ್ಯಾಕ್ಸ್ ಪರ್ಸೆಂಟೇಜ್ ಅಂತ ಇದೆ ನೋಡಿ. ಟ್ಯಾಕ್ಸ್ ಪರ್ಸೆಂಟೇಜ್ ಪಾಸಿಟಿವ್ ಇರೋ ಹತ್ರ ಇವ್ರ ಕಡೆಯಿಂದ ಅಮೌಂಟ್ ಹೋಗಿರುತ್ತಾ ಅಂತ, ಮೈನಸ್ ಇದೆ ಅಂತಂದ್ರೆ ಇವ್ರಿಗೆ ಟ್ಯಾಕ್ಸ್ ಬೆನಿಫಿಟ್ ಆ್ಯಡ್ ಆಗಿದೆ ಅಂತ. ಸೊ 87%ನಷ್ಟು ನೆಗೆಟಿವ್. ಅಂದರೆ ಈ ಎಂಟೈರ್ ಅಮೌಂಟಲ್ಲಿ ಅರೌಂಡ್ 87%ನಷ್ಟು ಅಮೌಂಟ್ ಏನಿದೆಯೋ ಟ್ಯಾಕ್ಸ್ ಬೆನಿಫಿಟ್ ಇಂದ ಅವ್ರಿಗೆ ಬಂದಿರುತ್ತೆ. ಆಕ್ಚುಯಲ್ ಸೇಲ್ಸ್ ಇಂದ, ಆಕ್ಚುಯಲ್ ಬಿಸ್ನೆಸ್ ಇಂದ ಬಂದಿರತಕ್ಕಂಥ ಪ್ರಾಫಿಟ್ ಇದೆಲ್ಲ. ಎಸ್, ಒನ್ ಟೈಮ್ ಬೆನಿಫಿಟ್ ಕಂಪನಿಗೆ ಆಗುತ್ತೆ, ಕಂಪನಿಗೆ ದುಡ್ಡು ಬಂದಿದೆ. ಅಕೌಂಟೆನ್ಸಿ ಲೆವೆಲಲ್ಲಿ ಅಡ್ಜಸ್ಟ್ ಮಾಡಿರ್ತಕ್ಕಂಥದ್ದು, ಬಟ್ ಆಕ್ಚುಯಲ್ ಪರ್ಫಾರ್ಮೆನ್ಸ್ ಇಂದ ಬಂದಿರತಕ್ಕಂಥ ಪ್ರಾಫಿಟ್ಸ್ಗಳಲ್ಲ. ಇನ್ನು ನೆಕ್ಸ್ಟ್ ರೆವಿನ್ಯೂ ಪ್ರಕಾರ ನಾವು ನೋಡ್ತೀವಿ ಅಂತಂದ್ರೆ, ಕಂಪನಿಯ ರೆವಿನ್ಯೂ ಜಾಸ್ತಿ ಇರುತ್ತೆ ಇದು, because Tata Motors one of the huge companies. ಇವತ್ತಿನ ಮಟ್ಟಿಗೆ ತುಂಬ ಒಂದು ರೆವಿನ್ಯೂಸ್ಗಳನ್ನ ಗಳಿಸ್ತಾ ಇರ್ತಕ್ಕಂಥ ಕಂಪನಿ. 4,44,000ದಷ್ಟು ಕೋಟಿಗಳಷ್ಟು ಅಮೌಂಟ್ ಏನಿದೆ ಅವರಿಗೆ ಆಸ್ ಎ ರೆವಿನ್ಯೂ ಬಂದಿರುತ್ತೆ. ಮಿಕ್ಕಿರ್ತಕ್ಕಂಥ ಕಂಪನೀಸ್ಗಳ ರೆವಿನ್ಯೂನ ನೀವು ಒಂದ್ಸತಿ ಪಾಸ್ ಮಾಡಿ ಚೆಕ್ ಮಾಡ್ಬೋದು. ಡೆಟ್ ಟು ಇಕ್ವಿಟಿ, ಸಾಲದ ನಂಬರ್ ಇದು ಕಡಿಮೆ ಇದ್ದಷ್ಟು ಒಳ್ಳೆಯದು. 1.15 ಇದೆ. ಅಂದರೆ ಬೇಸಿಕಲಿ 100 ರೂಪಾಯಿ ಇದೆಯಪ್ಪ, 100 ಮೇಲೆ 115 ರೂಪಾಯಿ ಅಷ್ಟು ಸಾಲ ತೊಗೊಂಡಿದ್ದಾರೆ ಅಂತ ಅರ್ಥ. ಒಂದಕ್ಕೆ 1.15ನಷ್ಟು ಇವರು ಸಾಲ ತೊಗೊಂಡಿದ್ದಾರೆ. ಅದು ಕಡಿಮೆ ಇದ್ದಷ್ಟು ಒಳ್ಳೆಯದು. ಇವನ್ M&M ಕೂಡ ಜಾಸ್ತಿನೇ ಇರುತ್ತೆ. ಹ್ಯುಂಡೈ ಇಂಡಿಯಾ ಇರ್ಬೋದು, ಹಾಗೆ ಮಾರುತಿ ಸುಜುಕಿಲಿ ಇದು ನಂಬರ್ ಕಡಿಮೆ ಇರುತ್ತೆ. ಸೊ ಜಾಸ್ತಿ ಒಂದು ಸಾಲ ಇವತ್ತಿನ ಮಟ್ಟಿಗಿದೆ, but still it is fine. ಟೂಕಿನ ಕಡಿಮೆ ಇದ್ದರೆ ಬೆಟರ್ ಅಂತ ಹೇಳ್ತಾರೆ. ಹಾಗೆ ಸಾಲದ ನಂಬರ್ ಇಯರ್ ಆನ್ ಇಯರ್ ಕಡಿಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಟಾಟಾ motors. That is a good point. And net profit ಮಾರ್ಜಿನ್ಸ್ಗಳು, ಈಗ ಫಾರ್ ಎಕ್ಸಾಂಪಲ್ 100 ರೂಪಾಯಿ ರೆವಿನ್ಯೂ ಬಂದಿದೆ, 100 ರೂಪಾಯಿ ಇನಿಷಿಯಲ್ ಸೇಲ್ಸ್ ಆಗಿದೆ, ಅದರಲ್ಲಿ 20 ರೂಪಾಯಿ ಪ್ರಾಫಿಟ್ ಬರ್ತಾ ಇದೆ ಅಂತಂದರೆ 20% ಮಾರ್ಜಿನ್ ಆಯಿತು. ನೆಟ್ ಟು ನೆಟ್ ಕಂಪನಿಗೆ 20% ಮಾರ್ಜಿನ್ ಉಳಿತಾ ಇದೆ. ಇದು ಜಾಸ್ತಿ ಇದ್ದಷ್ಟು ಒಳ್ಳೆಯದು. ಇದರ ಪ್ರಕಾರ ಕಾಂಪಿಟೇಟರ್ಸ್ಗಳಲ್ಲಿ 9%ನಷ್ಟು ಪ್ರಾಫಿಟ್ ಮಾರ್ಜಿನ್ಸ್ಗಳನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರತಕ್ಕಂಥ company Maruti Suzuki. And Tata Motors 7%ನಷ್ಟು margin ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ, 8%ನಷ್ಟು Mahindra and Mahindra. Comparing to competitors ಕಡಿಮೆ ಮಾರ್ಜಿನಲ್ಲಿ ಕೆಲಸ ಮಾಡ್ತಾ ಇದೆ company in terms of the profits. All in all ನೋಡ್ತೀವಿ ಅಂತಂದರೆ ಇವನ್ PE ratio 9 ಇತ್ತು, ಬಟ್ ಆ 9ನ್ನ ಡಬಲ್ ಮಾಡಿ ನೋಡ್ತೀವಿ ಅಂತಂದ್ರೂ ಕೂಡ 18ರ ಲೆಕ್ಕದಲ್ಲಿ ನೋಡ್ತೀವಿ ಅಂತಂದ್ರೂ ಕಾಂಪಿಟೇಟರ್ಸ್ಗೆ ಕಂಪೇರ್ ಮಾಡಿದ್ರೆ ಬೆಟರ್ ವ್ಯಾಲ್ಯೂಯೇಷನ್ಸಲ್ಲೇ ಇವತ್ತಿನ ಮಟ್ಟಿಗೆ ಟಾಟಾ ಮೋಟರ್ಸ್ ಇರತಕ್ಕಂಥದ್ದು. ಹಾಗೆ ಬೇರೆ ಒಂದು ಪರ್ಫಾರ್ಮೆನ್ಸ್ಗಳಲ್ಲಿ ಅಷ್ಟು ಒಳ್ಳೆಯ ಪರ್ಫಾರ್ಮೆನ್ಸ್ ಏನೂ ಇಲ್ಲ. In terms of the revenue, yeah, bigger revenue ಬರ್ತಾ ಇದೆ, ಬಟ್ EPS growth ಇರ್ಬೋದು, ಈ ರೀತಿಯಾದಂಥ ವಿಷಯಗಳಲ್ಲಿ ಇನ್ನೂ ಬೆಳವಣಿಗೆಯ ಒಂದು ಸ್ಕೋಪು, ಬೆಳವಣಿಗೆಯ ಪೊಟೆನ್ಷಿಯಲ್ ಏನಿದೆಯೋ ಕಂಪನಿಗಿದೆ ಇಂಪ್ರೂವ್ ಮಾಡ್ಕೊಳ್ತಕ್ಕಂಥ ಪಾಯಿಂಟ್ಸ್ಗಳಲ್ಲಿ ಅಂತ ನೋಡ್ತೀವಿ ಅಂದರೆ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ಟಾಟಾ ಮೋಟರ್ಸಿನ ಒಂದು ಪ್ರೈಸನ್ನು ನೋಡ್ತಾ ಇದ್ದೀವಿ, ಚಾರ್ಟನ್ನು ನಾವು ನೋಡ್ತಾ ಇದ್ದೀವಿ. 2020ಯಿಂದ ಟಿಲ್ ಜುಲೈ 31ವರೆಗೂ ನಾವು ನೋಡ್ತೀವಿ ಅಂತಂದರೆ ಇದೇ ವರ್ಷ 1401%ನಷ್ಟು ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ, 1401%ನಷ್ಟು ರಿಟರ್ನ್ನ ಕೊಟ್ಟಿದೆ. 1ಕ್ಕೆ 14ರಷ್ಟು ರಿಟರ್ನ್ ಕೊಟ್ಟಿರ್ತಕ್ಕಂಥ ಕಂಪನಿ. ಬಟ್ ರೀಸೆಂಟ್ ದಿನಗಳ ಪ್ರಕಾರ ಹೈಯಿಂದ ಆ್ಯಸ್ ಅ ಪ್ರೆಸೆಂಟ್ ಮೂಮೆಂಟ್ 35%ನಷ್ಟು ಕುಸಿತ ಕಂಡಿದೆ, which is very huge and damaging. ಯಾರ್ಯಾರು ಈ ಒಂದು ಹೈಯರ್ ಲೆವೆಲಲ್ಲಿ ಇನ್ವೆಸ್ಟ್ ಮಾಡಿದ್ರು 35%ನಷ್ಟು ಲಾಸನ್ನು ಅನುಭವಿಸ್ತಾ ಇದ್ದಾರೆ. ಸೊ ಈಗ ಬರ್ತಕ್ಕಂಥ ಪ್ರಶ್ನೆ, ಇದು ಮೊದಲನೇ ಬಾರಿಗೆ ಆಗ್ತಕ್ಕಂಥದ್ದಲ್ಲ. This is very very important. ನೀವು ಲಾಸ್ಟ್ ಪ್ರೀವಿಯಸ್ ಕಂಪ್ಯಾರಿಸನ್ಸ್ಗಳನ್ನ ನೋಡ್ತೀರಾ ಅಂತಂದ್ರೂ ಕೂಡ 80-85%ನಷ್ಟು ನೋಡಿ, ಮಾರ್ಚ್ 2015ಇಂದ 2020ವರೆಗೂ 88%ನಷ್ಟು ಶೇರ್ನ ಬೆಲೆಯಲ್ಲಿ ಕುಸಿತ ಕಂಡಿತ್ತು ಇದು. ಸೊ ಎವ್ರಿ ಟೈಮ್ ಅಪ್ರಾಕ್ಸಿಮೇಟ್ಲಿ ನಾವು ನೋಡ್ತೀವಿ ಅಂತಂದ್ರೂ ಕೂಡ ಬಿದ್ದಾಗೆಲ್ಲ ಅರೌಂಡ್ 50-40%ನಷ್ಟು ಕುಸಿತಗಳು ಒಂಥರ ಕಾಮನ್ ಅಂತ ಹೇಳ್ಬೋದು ಈ ಒಂದು ಕಂಪನಿಗಳಲ್ಲಿ. ಇಲ್ಲಿ ನೋಡಿ, 2007 ಆಲ್ಮೋಸ್ಟ್ 60-70%ನಷ್ಟು, ಆ್ಯಂಡ್ ಮತ್ತೆ ಈ ಒಂದು ಲೋದಿಂದ ನೋಡ್ತೀವಿ ಅಂತಂದರೆ 80%ನಷ್ಟು ಲಾಸ್ ಆಗಿರ್ತಕ್ಕಂಥದ್ದು. ಈವನ್ ರೀಸೆಂಟ್ ದಿನಗಳ ಪ್ರಕಾರನೇ ನಾವು ನೋಡ್ತೀವಿ ಅಂತಂದ್ರೂ ಫಾಲ್ ಆದಾಗೆಲ್ಲ 25-30%ನಷ್ಟು ಕಾಮನ್ ಆಗಿ ವಾಲಟಿಲಿಟಿ ಈ ಒಂದು ಶೇರಲ್ಲಿ ಇರ್ತಕ್ಕಂಥದ್ದನ್ನು ನಾವು ಗಮನಿಸ್ಬೋದು. ಸದ್ಯಕ್ಕೆ 35% ಇದೆ. ಸೊ ನಾವೇನು ಅರ್ಥ ಮಾಡ್ಕೊಳ್ಬೋದು, ಒಂದು, ನಾವು ಇದರಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಅಂದರೆ ಯೂಶ್ವಲಿ ವಾಲಟಿಲಿಟಿ ಟಿಲ್ 50-60%ನಷ್ಟು ಕುಸಿತ ಆಗ್ತಕ್ಕಂಥ ಪಾಸಿಬಿಲಿಟಿನೂ ಕೂಡ ಇದರಲ್ಲಿ ಕಂಡು ಬಂದಿದೆ as per the historical behaviour. So ನಾವು ಇದರಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀವಿ ಅಂತ ಅಂದರೆ ಬರೀ ನೇಮ್ ನೋಡಿಕೊಂಡು ಅಥವಾ ನನಗೆ ಕಾನ್ಫಿಡೆನ್ಸ್ ಇದೆ ಅಪ್ಪ, ಟಾಟಾ ಮೇಲೆ ನನಗೆ ಬಹಳ ಗೌರವ ಇದೆ, ನಾನು ಇನ್ವೆಸ್ಟ್ ಮಾಡಬೇಕು, ಆ ಒಂದು ಇಂಟೆನ್ಷನಲ್ಲಿ ದಯವಿಟ್ಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಅರ್ಥ ಮಾಡ್ಕೊಳ್ಳಿ. ಸಿ, ಟೆಕ್ನಿಕಲಿ ನೀವು ಇನ್ವೆಸ್ಟೇ ಮಾಡಬಾರ್ದು ಅಂತಲ್ಲ, ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತಂದರೆ ರಿಸ್ಕ್ 60-70%ನಷ್ಟು ಕುಸಿತ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ ಈ ರೀತಿಯಾದಂಥ ಶೇರ್ಗಳಲ್ಲಿ. ಸೊ ಫಾರ್ ಎಕ್ಸಾಂಪಲ್, ಈಗ ಸದ್ಯಕ್ಕೆ 35 ಬಿದ್ದಿದೆ, ಇಲ್ಲಿಂದ ಇನ್ನೂ ಒಂದು 30% ಲೆಕ್ಕ ಅಂತಂದ್ರೂ ಅಂದಾಜು 377, 340 ಈ ರೀತಿಯಾಗಿಯೂ ಕೂಡ ಕುಸಿತ ಆಗ್ತಕ್ಕಂಥ ಪಾಸಿಬಿಲಿಟಿ ಇರುತ್ತೆ. ಆಗುತ್ತೆ ಅಂತ ನಾನು ಹೇಳ್ತಿಲ್ಲ, ಆಗೋ ಪಾಸಿಬಿಲಿಟೀಸ್ಗಳು ಜಾಸ್ತಿ ಇರುತ್ತೆ ಈ ರೀತಿಯಾದಂಥ ಶೇರ್ಗಳಲ್ಲಿ. ಸೊ ನಮ್ಮ ಕಡೆಯಿಂದ ನಾವು ಏನು ಮಾಡ್ಬೋದು, ಎಲ್ಲ ಅಮೌಂಟನ್ನು ಒಂದೇ ಕಡೆಗೆ ದಯವಿಟ್ಟು ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. ಈಗ ಸಪೋಸ್ ಇದೆ ಜಸ್ಟ್ ಬೇಸ್ಡ್ ಆನ್ ಬಯಾಸಲ್ಲಿ ಇನ್ವೆಸ್ಟ್ ಮಾಡೋದಲ್ಲ, ಸ್ವಲ್ಪ ಪೊಸಿಷನ್ಸ್ನ ವಾಲಟಿಲಿಟಿ ಜಾಸ್ತಿ ಇದೆ, ರಿಸ್ಕ್ ಜಾಸ್ತಿ ಇದೆ ಅಪ್ಪ, ನಾನು ಇದರಲ್ಲಿ ಒಂದು 5% ಅಲೋಕೇಶನ್ ತೊಗೊಳ್ತೀನಿ, 100 ರೂಪಾಯಿ ಇದೆ, 5 ರೂಪಾಯಿ ಇದರಲ್ಲಿ ಇನ್ವೆಸ್ಟ್ ಮಾಡ್ತೀನಿ. ಈ ರೀತಿಯಾಗಿ ನಾವು ರಿಸ್ಕನ್ನು ಮ್ಯಾನೇಜ್ ಮಾಡ್ಬೋದೇ ವಿನಃ ನಾವು ಫ್ಯೂಚರಲ್ಲಿ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ಅಂದ್ಕೊಂಡು ಅಸಂಪ್ಷನ್ಸ್ಗಳ ಬೇಸಿಸಲ್ಲಿ ದಯವಿಟ್ಟು ಯಾವುದೇ ಒಂದು ಶೇರೇ ಇರ್ಬೋದು, ಮ್ಯೂಚುವಲ್ ಫಂಡ್ಸ್ ಇರ್ಬೋದು, ETFಸ್ಗಳಿರ್ಬೋದು, ಇನ್ವೆಸ್ಟ್ ಮಾಡೋಕೆ ಹೋಗಬೇಡಿ. So final and very important, sir, ಯಾವ ರೀತಿಯಾದಂಥ ಡಿಸಿಷನ್ಸ್ಗಳನ್ನ ತೊಗೊಳ್ಬೋದು ಇನ್ವೆಸ್ಟರ್ ಅಥವಾ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತಂದರೆ, ಮೊದಲನೇದಾಗಿ ಸ್ಟ್ರೆಂತ್ಸ್ಗಳ ಪ್ರಕಾರ Tata is a well established brand, ತುಂಬ ದಿನದಿಂದ ಇರತಕ್ಕಂತಹ ಒಂದು brand. At the same time ಇವತ್ತಿನ ಮಟ್ಟಿಗೆ ಪ್ಯಾಸೆಂಜರ್ ವೆಹಿಕಲ್ಸ್ಗಳಲ್ಲಿ ತುಂಬ ಟೈಟ್ ಕಾಂಪಿಟೇಷನನ್ನು ಈಗಿರ್ತಕ್ಕಂಥ ಕಾಂಪಿಟೇಟರ್ಸ್ಗಳಿಗೆ ಆಲ್ರೆಡಿ ಕೊಡ್ತಿದ್ದಾರೆ. ನಾವು ಆಲ್ರೆಡಿ ಇದನ್ನು ನೋಡಿದ್ದೀವಿ ಕೂಡ. ಸೊ ಪರ್ಫಾರ್ಮೆನ್ಸ್ ಏನಿದೆಯೋ ಇವಿಲೇ ಇರ್ಬೋದು, ಹಾಗೆ ಬೇರೆ ಬೇರೆ ಪ್ಯಾಸೆಂಜರ್ ವೆಹಿಕಲ್ಸ್ಗಳಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗೆ ಸಾಲವನ್ನು ವರ್ಷದಿಂದ ವರ್ಷಕ್ಕೆ ಕಡಿಮೆ ಮಾಡಿಕೊಂಡು ಕೂಡ ಬರ್ತಾ ಇದ್ದಾರೆ. ಬರ್ತಕ್ಕಂಥ ವರ್ಷಗಳಲ್ಲಿ ಸಾಲದ ಇಲ್ಲದೇ ನಾವು ಬಿಸ್ನೆಸ್ಸನ್ನು ಮಾಡಬೇಕು ಅಂತಕ್ಕಂಥ ಟಾರ್ಗೆಟನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥ ಕಂಪನಿ. ಇದೆಲ್ಲ ಸ್ಟ್ರೆಂತ್ಸ್ಗಳಾಗಿ ಕನ್ವರ್ಟ್ ಆಗುತ್ತೆ ಕಂಪನಿಗೆ. But weakness, major dependency JLR ಮೇಲಿದೆ. 70%ನಷ್ಟು ಅಲ್ಲಿ ಸೇಲ್ಸ್ ಆದರೆ ಇವ್ರಿಗೆ ಪ್ರಾಫಿಟ್ ಆಗುತ್ತೆ. ಆ ರೀತಿಯಂಥ ಸಿಚುವೇಶನ್ಸ್ಗಳಿದೆ, ಓವರ್ ಡಿಪೆಂಡೆನ್ಸಿ ಇದೆ ಅಂತ ಹೇಳ್ಬೋದು. ಇನ್ನೊಂದು ಕಡೆಯಿಂದ ಇವಿನೇ ಇರ್ಬೋದು, ಕಮರ್ಷಿಯಲ್ ವೆಹಿಕಲ್ಸ್ಗಳಲ್ಲಿ ಸ್ಲೋ ಆಗಿ ಸ್ಲೋ ಆಗಿ ಒಂದು ಚಾರ್ಮ್ ಏನಿತ್ತು ಅಥವಾ ಮಾರ್ಕೆಟ್ ಶೇರ್ ಸ್ಲೋ ಆಗಿ ಕಡಿಮೆ ಹಾಕೊಂಡು ಬರ್ತಾ ಇರ್ತಕ್ಕಂಥದ್ದು ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಪ್ರೆಸೆಂಟ್ ಮೂಮೆಂಟಲ್ಲಿ. But main main important point, ಈ ಒಂದು ಬಿಸ್ನೆಸ್ ಏನಿದೆಯೋ ಇದರಲ್ಲಿ ನೀವು ಇನ್ವೆಸ್ಟ್ ಮಾಡ್ತೀರಾ, ಇನ್ವೆಸ್ಟರ್ ದೃಷ್ಟಿಕೋನದಲ್ಲಿ ನೋಡ್ತೀವಿ ಅಂತಂದರೆ ರಿಸ್ಕ್ ಸ್ವಲ್ಪ ಜಾಸ್ತಿನೇ ಇದೆ. ಅಪ್ ಆ್ಯಂಡ್ ಡೌನ್ ಆಗ್ತಕ್ಕಂತಹ ಒಂದು ಪಾಸಿಬಿಲಿಟೀಸ್ಗಳೇನಿದೆಯೋ ಜಾಸ್ತಿ ಇರುತ್ತೆ. 60-70%ನಷ್ಟು ಕ್ರ್ಯಾಶ್ಗಳು ಹೈಯಿಂದ ತುಂಬ ಕಾಮನ್ ಆಗಿ ಆಗ್ತಕ್ಕಂಥ ಒಂದು ಬಿಹೇವಿಯರ್ನ ಲಾಸ್ಟಲ್ಲೂ ಕೂಡ ನಾವು ನೋಡಿರ್ತೀವಿ. ಇದನ್ನ ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ ಅಂತ ಹೇಳ್ಬೋದು in most of the cases. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಈ ಒಂದು ಪರ್ಟಿಕ್ಯುಲರ್ ಶೇರ್ನ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ ಕೇಸ್ ನಿಮ್ಗೆ ಏನಾದ್ರು ಬೇರೆ ಕಂಪನಿಯ ಬಗ್ಗೆ ತಿಳ್ಕೊಳ್ಬೇಕು, ಫಂಡಮೆಂಟಲಿ ಅರ್ಥ ಮಾಡ್ಕೊಳ್ಬೇಕು ಅಂತಕ್ಕಂಥ ಆಸಕ್ತಿ ಇದೆ ಅಂತಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಆಸಕ್ತಿಯ ಮೇರೆಗೆ ನಾನು ಡೆಫಿನೆಟ್ಲಿ ಪ್ಲಾನ್ ಮಾಡ್ತೀನಿ ಬರ್ತಕ್ಕಂಥ ದಿನಗಳಲ್ಲಿ. That's it from my end. Main importantly ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿಗಳು ಎಜುಕೇಷನಲ್ ಪರ್ಪಸ್ಗೆ ಮಾತ್ರ, ಬೈಸೆಲ್ ರೆಕಮೆಂಡೇಶನ್ಸ್ ಅಂತ ದಯವಿಟ್ಟು ಕನ್ಸಿಡರ್ ಮಾಡೋಕೆ ಹೋಗ್ಬೇಡಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೋತೀರಾ ಅಂತಂದ್ರೆ ಅದ್ರ ಹಿಂದೆ ರಿಸ್ಕ್ ಇದ್ದೇ ಇರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.